Hi friends, good afternoon. ಈಗ ಟೈಮ್ ಬಂದು 12:45. Welcome back to my YouTube channel. ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅವಿನಾಶ್ ಅವರು ಮಂಗಳೂರು ಬೋಂಡನ ಬಜ್ಜಿನ ಡುಮಾ ಅದು
ಗೋಲಿ ಬಜ್ಜಿ.
ಗೋಲಿ ಬಜ್ಜಿ. ನಾನು ಮೊನ್ನೆ ಒಂದು ವೀಡಿಯೋದಲ್ಲಿ ಅದು ನೋಡ್ಬಿಟ್ಟು ಆಸೆ ಆಗ್ಬಿಟ್ಟಿತ್ತು, ಮಾಡಿಕೊಡು ಮಾಡಿಕೊಡು ಅಂತ ಕೇಳ್ತಾನೆ ಇದ್ದೆ. ಅಟ್ ಫೈನಲ್ ಇವತ್ತು 3 ಡೇಸಿಂದ ಕೇಳಿದ್ದಕ್ಕೆ ಇವತ್ತು ಮಾಡ್ತಾ ಇದ್ದಾರೆ. ನಿಮ್ಗೆ ಏನಾದ್ರು ಮಂಗಳೂರು ಬಜ್ಜಿ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿದ್ರೆ ಅದ್ರದ್ದು ರೆಸಿಪಿನ, ಅಲ್ಲ ಡನ್ಸೋ ಎಲ್ಲ ಮಾಡೋಕ್ಕಾಗಲ್ಲ, ನಿಮಗೆ ಇದ್ರದ್ದು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿದ್ರೆ ನಾವು ಅದನ್ನು ಮಾಡಿ ವಿಡಿಯೋನ ಅಪ್ಲೋಡ್ ಮಾಡ್ತೀವಿ.
ಡನ್ಸೋ ಮಾಡ್ತೀವಿ.
ಇವಾಗ ಆಲ್ರೆಡಿ ಎಲ್ಲ ಮಿಕ್ಸಪ್ ಆಗಿದೆ, ಇನ್ನೇನಿದ್ರು ಆಯಿಲಿಗೆ ಬಿಡಬೇಕಷ್ಟೇ. ಮತ್ತು ಇನ್ನೊಂದು, ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡ್ದಿರಾ ಇವತ್ತಿನ ವಿಡಿಯೋನ ನೋಡಿ ದಯವಿಟ್ಟು. ವಿಡಿಯೋ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಅಡುಗೆ ಮಾಡ್ತಾಯಿದ್ದೀನಿ. ಏನು ಅಡುಗೆ ಅಂತ ಅಂದರೆ, ಓನರ್ ಆಂಟಿ ನಮಗೆ ಅವ್ರ ಊರಿಂದ ಮೊಳಕೆ ಕಾಳಲ್ಲ, ಅವರೆಕಾಳು ತಂದಿದ್ದರು. ಅವರೆಕಾಳು ಹುಳಿ ಮಾಡಿದ್ದೆ ಬೆಳಗ್ಗೆ, ಮಕ್ಕಳಿಗೆ ಬಾಕ್ಸ್ಗೆ ರೊಟ್ಟಿ ಮಾಡಿದ್ದೆ. ಈಗ ಅವರೆಕಾಳು ಹುಳಿ ಮಾಡಿ ರೈಸ್ ಮಾಡಿದ್ದೀನಿ. ಮುದ್ದೆ ಮಾಡಬೇಕು, ಇನ್ನೂ ರೆಡಿ ಆಗಿಲ್ಲ. ಸ್ನಾನ ಆಗಿದೆ, ರೆಡಿ ಆಗಿಲ್ಲ. ಯಾಕೆಂದರೆ ಸಂಜೆ ಏನೋ ಬೇರೆ ಪ್ಲ್ಯಾನ್ ಇದೆ, ಅಣ್ಣನ ಮನೆಗೆ ಹೋಗಬೇಕು ಅಂದ್ಕೊಂಡಿದ್ದೀವಿ. ನಮ್ಮದು ಶಾಪ್ ಮುಗಿಸ್ಕೊಂಡು ಹೋಗ್ತಾ ರೆಡಿ ಆಗೋಣ ಅಂತ. ಇವಾಗೇನೂ ರೆಡಿ ಆಗಿಲ್ಲ, ಯಾಕಂದರೆ ಮತ್ತೆ ಹೋಟ್ಲದೆಲ್ಲ ಕೆಲಸ ಮಾಡಬೇಕಲ್ವ, ಅದಕ್ಕೋಸ್ಕರ. ಈಗ ಅವರೆಕಾಳು ಬೇಯೋಕ್ಕಿಟ್ಟಿದ್ದೀನಿ, ಅಂದರೆ ಒಂದು ವಿಜಿಲ್ ಬರಲಿ ಅಂತ ಅಷ್ಟೇ, ಅವರೆಕಾಳು ಬೇಯಬೇಕಲ್ಲ ಅಂತ. ಮತ್ತೆ ನಿಮಗೆ ಸಿಗ್ತೀನಿ. ಅವರೆಕಾಳು ಹುಳಿ ರೆಡಿ ಇದೆ, ವಿಜಿಲ್ ಆರಿದೆ. ನೋಡೋಣ ತೆಗೆದ್ಬಿಟ್ಟು ಹೇಗಿದೆ ಅಂತ. ನಾನು ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಈ ಕುಕ್ಕರ್ ಮುಚ್ಚಳ ತೆಗಿಯೋಕ್ಕಾಯ್ತಾಯಿಲ್ಲ ಫ್ರೆಂಡ್ಸ್. ಏನು ಮಾಡೋದು? ಬಂತು ಫ್ರೆಂಡ್ಸ್, ಇದೇ ಕ್ರಾಸ್ ಆಗೋಯ್ತು. ರೆಡಿ ಇದೆ ನೋಡಿ ಅವರೆಕಾಳು ಹುಳಿ. ನನಗೆ ಈ ಥರದ್ದೇ ಸಾಂಬಾರು ಅಂದರೆ ತುಂಬ ಇಷ್ಟ. ನಾನು ಅಮ್ಮನ ಹತ್ರ ಹೇಳಿ ಹೇಳಿ ಮಾಡಿಸ್ಕೊತಿದ್ದೆ, ಬಟ್ ನಮ್ಮಮ್ಮನ ಥರ ಟೇಸ್ಟ್ ಬರೋಲ್ಲ. ಮೊನ್ನೆ ಶಿವರಾತ್ರಿ ಹಬ್ಬದ ದಿನ ಅವರು ಅವರೆಕಾಳು ಹುಳಿ ಮಾಡಿದರು, ಸಖತ್ತಾಗಿತ್ತು ಟೇಸ್ಟು. ಬಟ್ ಏನೇ ಚೆನ್ನಾಗಿದ್ರೂ ಎಷ್ಟು ಹೊಟ್ಟೆಗೆ ಎಷ್ಟು ಹಿಡ್ಸುತ್ತೋ ಅಷ್ಟೇ ತಿನ್ನೋಕ್ಕಾಗೋದು ಅಲ್ವಾ ಫ್ರೆಂಡ್ಸ್? ಇಷ್ಟ ಅಂದ್ಬಿಟ್ಟು ತುಂಬ ತಿನ್ನೋಕ್ಕಾಗಲ್ಲ. ಈಗ ನೋಡೋಣ ಹೇಗಿದೆ ಅಂತ. ರೆಡಿ ಟು ಈಟ್, ತಿನ್ನೋದಕ್ಕೆ ರೆಡಿಯಾಗಿದೆ. ಅವಿನಾಶ್ ಸ್ನಾನಕ್ಕೆ ಹೋಗಿದ್ದಾರೆ, ಅವ್ರು ಬಂದಿದ ತಕ್ಷಣ ಇದನ್ನು ಹೇಗೆ ಮಾಡೋದು ಅಂತ, ಅವರೆಕಾಳು ಹುಳಿ ಹೇಗೆ ಮಾಡೋದು, ನಿಮ್ಗೇನಾದರೂ ರೆಸಿಪಿ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ಅದನ್ನು ವೀಡಿಯೋನ ಅಪ್ಲೋಡ್ ಮಾಡ್ತೀವಿ.
ಮುದ್ದೆ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ಈಗ ಟೈಮ್ ಬಂದು 3 ಗಂಟೆ. ಊಟ ಎಲ್ಲ ಮುಗಿಸಿದ್ವಿ. ಈಗ ಹೋಟ್ಲದು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಬೇಕು ಇನ್ನೊಂದು 10 ಮಿನಿಟ್ಸಲ್ಲಿ. ನಾನು ಹೋಟ್ಲದು ಪ್ರಿಪ್ರೇಷನ್ ಮಾಡಿ ಶಾಪ್ಗೆ ಹೋಗಿ ಶಾಪ್ನ ಕ್ಲೋಸ್ ಮಾಡ್ಕೊಂಡು ಬಂದಮೇಲೆ ನಿಮಗೆ ಸಿಗ್ತೀನಿ.
ಹಾಂ,
ನಮ್ಮಮ್ಮ ಬಂದಿದ್ದಾರೆ ಶಾಪ್ ಹತ್ರ, ಬಟ್ ಏನೂ ತಿನ್ನಲ್ಲ. ಯಾಕಮ್ಮ ಬರೋಕ್ಕೆ ಹೋದ್ರಿ?
ಸುಮ್ಮನೆ ಮಗಳು ಅಳಿಯ ಏನು ಮಾಡ್ತಾವ್ರೆ ಕೆಲಸ ನೋಡ್ಕೋ.
ಸತ್ಯನಾರಾಯಣ ಪೂಜೆ ಮಾಡಿಸಿದ್ವಲ್ವಾ ನನ್ನ ತಂಗಿ ಮನೇಲಿ, ಅದಕ್ಕೆ ಅವರು 48 ಡೇಸ್ ತಿನ್ನಲ್ಲ. ನಾವಾದರೆ ತಿಂದ್ವಿ ಮೊನ್ನೆನೇ, ಯಾಕೋ ತಿನ್ನಬೇಕು ಅನ್ನಿಸ್ತಾ ಇತ್ತು ಅಂದ್ಬಿಟ್ಟು ಮೊನ್ನೆ ಪಾಲಕ್ ಚಿಕನ್.
ಅದು ಇದೇನದು, ಅದೇನು ಸ್ಟ್ಯಾಂಡು?
ಏನು ಸ್ಟ್ಯಾಂಡು?
ಅದು ನಿಂತ್ಕೊಳ್ಳೋದು ರೋಡಲ್ಲಿ ನಿಂತ್ಕೊಂಡ್ರೆ ಹೈಟ್ ಹೈಟ್ ಹಾಕೊಳ್ಳೋದು.
ನೀವೇನಾದರೂ ಮಾಡಬೇಕಾದ್ರೆ ಇಲ್ಲಿ ಅದನ್ನ ಹಾಕ್ತೀವಿ, ಅದನ್ನ ಹಾಕ್ಕೊಂಡು ನಿಂತ್ಕೊಂಡು ಮಾಡೋದಕ್ಕೆ. ಏನು ಹಾಕ್ತಾ ಇದ್ದೀರಾ? ಹಲೋ ಚಿಂಪಾಂಜಿ,
ಮಾಡೋಣ ಮಾಡೋಣ. ಇವಾಗ ಮನೆಗೆ ಹೋದ್ರೆ ಸರಿ.
ಯಾಕೆ
ಮಲ್ಕೊಳ್ಳಿ.
ಆಯ್ತು, ಮುಗೀತು ಎಲ್ಲ ಕೆಲಸ.
ಮನೆಗೆ ಹೋಗಿ ಮಲ್ಕೋಬೇಕು? ಪಾಪ ಸಾಕಾಗಿ ಬಂದಿದ್ದಾರೆ ಕೆಲಸ ಮಾಡಿಕೊಂಡು, ಅದಕ್ಕೆ ಮನೆಗೆ ಹೋಗ್ಬೇಕಂತೆ. ಇನ್ನೊಂದು ಸ್ವಲ್ಪ ಇದೆ, ಹೋಗೋಣ ಇರಿ, ವೆಯ್ಟ್ ಮಾಡಿ ಅಂತ ಅಂತ ಇದ್ದೀನಿ. ಬೇಡ ನಾನು ಹೋಯ್ತೀನಿ ಅಂತ ಕೂತವ್ರೆ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಬುಕ್ ಮಾಡು ಆಟೋದಲ್ಲಿ.
ನಾನು ಹೋಗ್ಲಾ?
ಹೋಗು, ಇನ್ನೇನು ಸ್ವಲ್ಪ ಮುಗಿಸ್ಕೊಬರ್ತೀನಿ ಹೋಗು.
ಇನ್ನೇನು ಸ್ವಲ್ಪನೇ ತಾನೇ ಇರೋದು.
ನೀನೆಲ್ಲ ನೀಟಾಗಿ ಎತ್ತಿಕೊಂಡ್ಬರ್ಬೇಕು.
ಇಲ್ಲ ಇಲ್ಲ, ತಳ್ಕೊಂಡಿಲ್ಲ.
ನೀವು ಚೇರೆಲ್ಲ ಇಲ್ಲಿ ಇಟ್ಬಿಟ್ಟವ್ರಲ್ಲಿ.
ಯಾರು ಅವ್ರದ್ದೆಲ್ಲ ಇಲ್ಲ.
ಹಲೋ ಹಾಯ್ ಅನ್ನು.
ಆಯ್ತು ಆಯ್ತು.
ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಹೋಗ್ತಾ ಇವತ್ತೇನೋ ಪ್ಲ್ಯಾನ್ ಮಾಡಿದ್ದೀನಲ್ಲ, ಆ ಪ್ಲ್ಯಾನ್ ಎಕ್ಸಿಕ್ಯೂಟ್ ಆಗಬೇಕು, ಚೆನ್ನಾಗಿರುತ್ತೆ. ನಾನಂತೂ ಕ್ಯೂರಿಯಾಸಿಟಿಯಿಂದ ಇದ್ದೀನಿ, ಏನೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಏನಾಗುತ್ತಾ, ಫ್ಲಾಪ್ ಆಗುತ್ತಾ ಸಕ್ಸಸ್ ಆಗುತ್ತಾ ಗೊತ್ತಿಲ್ಲ. Wait and see. ನನಗೆ ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ. ಈಗ ಮನೆಗೆ ಬಂದಿದ್ದೀನಿ, ಇನ್ನೂ ಶಾಪ್ ಕ್ಲೋಸ್ ಮಾಡಿಲ್ಲ, because ಇನ್ನೂ ಸ್ವಲ್ಪ ಇತ್ತು. ನಾನು ಯಾಕೆ ಬೇಗ ಬಂದೆ ಅಂದರೆ, ಇವತ್ತು ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ. ನಾಳೆ ಗೆಟ್ ಟುಗೆದರ್ ಪಾರ್ಟಿ ಮುಗಿಸ್ಕೊಂಡು ನಾವು ಹಾಗೆ ವರ್ನಾಡ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅದಕ್ಕೆ ಬಟ್ಟೆ ಎಲ್ಲ ಸ್ವಲ್ಪ ಪ್ಯಾಕ್ ಮಾಡೋದಿತ್ತು, ಅದಕ್ಕೋಸ್ಕರ ಬೇಗ ಬಂದೆ. ನನ್ನ ಜೊತೆಗೆ ಅಮ್ಮನೂ ಬಂದವ್ರೆ. ಬಟ್ ಇವಾಗ ಇದಕ್ಕೆ ವೀಡಿಯೋ ಮಾಡೋಕ್ಕಿಂತ ಮುಂಚೆ ಅವರು 10:45 ರಾಶಿಫಲ ಎಲ್ಲ ನೋಡ್ತಾಯಿದ್ರು ಫ್ರೆಂಡ್ಸ್. ನಾನು ವೀಡಿಯೋ ಮಾಡಬೇಕು, ಸ್ಟಾಪ್ ಮಾಡಿ ಅಂದ್ಬಿಟ್ಟು ಸ್ಟಾಪ್ ಮಾಡಿಸ್ಬಿಟ್ಟು ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ಹೊರಡಬೇಕು, ಅವಿನಾಶ್ ಬಂದಿದ ತಕ್ಷಣ ಹೊರಡೋದಷ್ಟೇ. ಎಲ್ಲ ಪ್ಯಾಕಿಂಗ್ ಎಲ್ಲ ಮುಗ್ದಿದೆ. ಅವನಿಗೆ ಗೊತ್ತಿಲ್ಲ ಆ್ಯಕ್ಚುಲಿ ಏನು ಪ್ಲ್ಯಾನ್ ಅಂತ ಅಂದರೆ, ನಿನ್ನೆ ಅಣ್ಣ ಬೇಗ ಬಂದ್ಬಿಡು ಪುಟ್ಟಿ ಅಂತ ಹೇಳಿದ್ದ. ನಾನು ಬರ್ತೀನಿ ಬರ್ತೀನಿ ಅಂತ ಹೇಳಿದ್ದೆ. ಆಮೇಲೆ ಇವತ್ತು ಪ್ಲ್ಯಾನ್ ಮಾಡಿದೆ, ಸಡನ್ನಾಗಿ ಹೋಗೋಣ ಅಂತ. ಬರಲ್ಲ ಅಣ್ಣ, ನಾಳೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬರ್ತೀನಿ ಅಂತ ಅಂದೆ. ಅವ್ನು ಇವಾಗವರೆಗೂ ಕಾಲು ಮಾಡಿಲ್ಲ, ಮಲಗಿರ್ತಾನೆ ಅಂತ ನಾನು ಅಂದ್ಕೊಂಡಿರ್ತೀನಿ. ಯಾರಿಗೆ ಗೊತ್ತು, ನನಗೆ ಚೌಕ್ ಕೊಟ್ಟರು ಕೊಡ್ಬೋದು, ಗೊತ್ತಿಲ್ಲ. ಬಟ್ ಇಷ್ಟೊತ್ತಲ್ಲಿ ಒಂದೆರಡು ಸಲನಾದರೂ ಕಾಲ್ ಮಾಡ್ತಿದ್ದ, ಬಟ್ ಕಾಲೇ ಮಾಡಿಲ್ಲ. ಬರ್ತಿದ್ದೀರಾ ಇಲ್ವಾ ಅಂತ ಏನಾದರೂ ಒಂದು ಕೇಳಬೇಕಿತ್ತು, ಕೇಳಲಿಲ್ಲ. ಗೊತ್ತಿಲ್ಲ ಏನಾಗಿದೆ ಅಂತ. ಅದಕ್ಕೆ ಹೊರಡ್ತಿದ್ದೀವಿ, ನೋಡೋಣ ಅವನಿಗೆ ಸರ್ಪ್ರೈಸ್ ಆಗುತ್ತಾ ಅಥವಾ ನನಗೆ ಸರ್ಪ್ರೈಸ್ ಆಗುತ್ತಾ ಗೊತ್ತಿಲ್ಲ. ಮತ್ತು ಅವ್ನ ಮನೆಗೆ ಹೋಗಿದ ತಕ್ಷಣ ಸಿಗ್ತೀನಿ.
ಫ್ರೆಂಡ್ಸ್, ಇವಾಗ ಬಂದಿದ್ದೀನಿ ಅಣ್ಣನ ಮನೆಗೆ. ಈಗ ಬಂದಿದ್ದೀನಿ ಫ್ರೆಂಡ್ಸ್. ಇನ್ಮೇಲೆ ಅವಿ ವಿಡಿಯೋ ರೆಕಾರ್ಡ್ ಮಾಡ್ತಾರೆ, ನಾನು ಹೋಗ್ತೀನಿ ಮುಂದೆ, ಮತ್ತೆ ಸಿಗ್ತೀನಿ. ಮನೆ ಫ್ರೆಂಡ್ಸ್, ಹೋಗ್ತಾ ಇದ್ದೀನಿ. ನನಗೆ ಭಯ ಆಗ್ತಾ ಇದೆ. ಎಲ್ಲರೂ ಮಲ್ಕೊಂಡ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಅಲ್ಲೇ ಇರೋ, ಬೆಲ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಮೈಕದೇ ದೊಡ್ಡ ಪ್ರಾಬ್ಲಮ್ ಫ್ರೆಂಡ್ಸ್. ಅಲ್ಲಿ ಏನೋ ಮಾತಾಡಿದ್ದೀವಿ, ಬಟ್ ಆ ಮೈಕಲ್ಲಿ ರೆಕಾರ್ಡೇ ಆಗಿಲ್ಲ. ನಾನು ಆನ್ ಮಾಡಿದ್ದೀನಿ, ಆದರೂ ಅದು ಏನೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬಂದು 1:10
ಕೊಟ್ಟಿರೋ
ನಾನು ಕೇಳಿದೆ
ಅನಿಸುತ್ತೆ. ಈಗ ಮಲ್ಕೊಳ್ತೀನಿ,
ಕೇಳಿದ್ರು ಕೇಳಿದ್ರು, ಇಲ್ಲ ಇಲ್ಲ ಕೇಳಿದ್ರು.
ಅಕ್ಕ ಅಂತ ನಾನ್ ತಿನ್ಕೊಂಡ್ ಬಂದೆ ತಾನೆ, ನಾನು ಅಕ್ಕ ಕೇಳಿದೆ.
ನಿದ್ದೆ ಬರ್ತಾ ಇದೆ. ಮತ್ತು ಈ ವಿಡಿಯೋ ಯಾರೇ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ
ನಾನು ಅಫ್ರೆಶ್ಗೆ ಗ್ಲಾಸ್ ತಗೊಂಡೆ. ಈಗ ಹರ್ಷಿತ ಅಲ್ಲಿಲ್ಲ, ತಗೋತೀನಿ ನಾನು, ತಗೋತೀನಿ ಅಂದ್ಬಿಟ್ಟು ನಾನು ತಗೊಂಡಿದ್ದೀನಿ, ನಾನು ತಗೊಂಬೇಡ ಅಂತಂದೆ.
ಅಯ್ಯೋ, ಅದಂತೂ ವರ್ಸ್ಟ್.
ಇಲ್ಲ ಆಯ್ತು ನಾನು ತಗೊಂಡು, ಅವಳು ಡಿಫ್ರೆಂಟ್ ತಗೋಬೇಕು, ಇದೇ ಥರ ತಗೊಂಡವಳು ಅವಳು.
ಡಿಫ್ರೆಂಟ್ ಅಲ್ಲ ಅಣ್ಣ, ಈಗ ಗಂಡ ಹೆಂಡ್ತೀರು ಹೆಂಗಿರ್ತಾರೆ ಹೇಳಿ? ನನ್ಗೆ ಇವ್ನ ನೋಡಿ ನೋಡಿ ನನ್ ಮೇಲೆ ನನ್ಗೆ ಅಸೂಯೆ ಬಂದ್ಬಿಟ್ಟಿದೆ.
ಅವಳು ತಗೊಂಬಂದು ತೋರಿಸ್ತಾಳೆ,
ವಿಡಿಯೋ ರೆಕಾರ್ಡ್ ಆಗ್ತೈತೆ.
ಸೇಮ್ ಗ್ಲಾಸ್ ತಗೊಂಡ್ ಬಂದಿದ್ದೀನಿ ಅಣ್ಣ, ಸೇಮ್ ಗ್ಲಾಸ್ ತಗೊಂಡ್ ಬಂದಿದ್ದೀನಿ.
ಟಂಟಣ ಅಂತ ತೋರಿಸ್ತಾಳೆ. ನಾನು ಏ ಗೂಬೆ ನಂದು ಅದೇ ಅಂತೆ.
ಇಲ್ಲಿ ನೋಡಿ, ನಯ್ಯನೂ ಸೇಮ್ ತಗೊಂಡಿದ್ದಾಳೆ. ಫಸ್ಟ್ ಅದೇನೆ.
ಹೌದು.
ನಾನು ತಗೊಂಡು 3 ದಿವಸ ಆಯ್ತು ಅಲ್ಲಿ.
ಎಲ್ಲ ನೀವು ಈ ಮೂವಿ ನೋಡಿ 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 ನೋಡಿ,
ಅದೇ ಥರ ಗ್ಲಾಸು, ಅದೇ ಥರ ಬಟ್ಟೆ.
ಏನು
ಅಲ್ಲ ನೀವು ಮೂವಿ ನೋಡಿ ನೋಡಿ ನೋಡಿ, ಆ ದೇವ್ದ ಮೂವಿ ನೋಡಿ ನೋಡಿ ಅದೇ ತರ ಗ್ಲಾಸ್ ತಗೊಂಬಂದಿದ್ದೀರಿ ಎಲ್ಲರೂ ಮೂರ್ ಜನ.
ಅಣ್ಣ, ಇವರು ತೋರ್ಸಿದ್ರು.
ಏನು ಮೇಡಮ್?
ಆಮ್ಲೆಟ್ ಹಾಕೊಡ್ತೀನಿ ಅದಕ್ಕೆ.
ಏ
ಅಣ್ಣ ಸುಮ್ಮನೆ,
ಅಯ್ಯೋ ಏನು ಮೇಡಮ್?
ಇಷ್ಟೊತ್ತಲ್ಲಿ ತಿನ್ನಬಾರ್ದು ಹರ್ಷಿ, ಬಾಯ್ಲಿ.
ಏ ಏನಾಗಲ್ಲ, ನೀವ್
ಆಯ್ತು
ಏ ಬಾಮ್ ಅಲ್ಲ.
ಏನೇನೋ ಹೇಳಿ ಎದುರಿಸ್ಬೇಡಿ, ಸುಮ್ಮನಿರಿ, ಏನು ಆಗಲ್ಲ.
ಅಲ್ಲ, ಡೈಜೆಷನ್ ಆಗಲ್ಲ ಅಂತ
ಹ್ಞೂ
ಅದಕ್ಕೆ ಆಮ್ಲೆಟ್ ಹಾಕೊಡ್ತೀನಿ, ಏನಾಗಲ್ಲ, ಚಿಕ್ಕತ್ತಾನೆ.
ಆಫ್ ಬಾಯ್ಲ್ ಹಾಕ್ಬಿಟ್ಟು
ಸರಿ ಫ್ರೆಂಡ್ಸ್, ಇವರು ಇವಾಗ 2 ಗಂಟೆ ರಾತ್ರಿಲಿ ತಿನ್ನೋ ಥರ ತಿನ್ನಬೇಕು ಅಂತ ಏನೋ ತಿಂತಾ ಇದ್ದಾರೆ. ನಾನು ಮಲಿಕೋತೀನಿ. ಗುಡ್ ನೈಟ್, ಮತ್ತೆ ಬೆಳಗ್ಗೆ.
ಸಂಡೆ ಲೈಕ ಏನಾಗಲ್ಲ.
ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ವಿಡಿಯೋ ಮಾಡಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ತೊದಲಿಸ್ತಾ ಇದ್ದೀನಿ, ಯಾಕೆಂದರೆ 2 ಗಂಟೆ ಆಗಿದೆ, ನಿದ್ದೆ ಬರ್ತಿದೆ, ಮಾತಾಡ್ತಾ ಇದ್ದೀನಿ.
ನಿದ್ದೆ ಕಣ್ಣಲ್ಲಿ ಎಣ್ಣೆ ಹೊಡೆದಂತಾರ ಮಾತಾಡ್ತಾಳೆ. ಎಲ್ಲ ಐಟಮ್ ಪ್ರೆಸ್ ಮಾಡಿ.
ಪ್ರೆಸ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಸ್ಕಂದ ಬಾರ ಇಲ್ಲಿ, ಸ್ಕಂದ ತೋರಿಸಿರಿ ಒಂದ್ ನಿಮಿಷ.
ಟಾಟಾ, ಬಾಯ್ ಬಾಯ್.
ಸ್ಕಂದ ಬಾರ ಇಲ್ಲಿ, ಇಲ್ಲಿ ಬಾರ ಇಲ್ಲಿ.
ಹಂಗೆ ಬ್ಯಾಕ್.
ಅಂತ ಹೇಳ್ಬಿಡ್ತಾರೆ.
ಈ ಕಡೆ ಬೈಲಿ ಒಂದು ನಿಮಿಷ. ಇಲ್ಲಿ ಬರೋ.
ಓಕೆ, ಅವ್ನು ಬರಲ್ಲ, ಅವ್ನ ಫೋನಲ್ಲಿ ಬ್ಯುಸಿ ಆಗಿದ್ದಾನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ಬೆಲ್ ಐಟಮ್ ಇದು ಬೆಲ್ ಬೆಲ್ ಹೊಡೆದು ತೋರಿಸ್ತಾ ಇದ್ದೆ ಅದಕ್ಕೆ.
ಬೆಲ್ಲ ಐಟಮ್ ಐಟಮ್ ಒಂದು.
ಬಂದಿದ್ರೆ
ಸ್ಕಂದ.
Bye, good night.
ಇಲ್ಲಿ ಬಂದಿದ್ರೆ ಬೆಲ್ ಹೊಡೆದು ತೋರಿಸ್ತಿದ್ವು.